ನವೆಂಬರು ಅಥವಾ ಡಿಸೆಂಬರಲ್ಲಿ ತೊರ್ನಳ್ಳಿ ದಿನೇನಲ್ಲೇ ನಡೆಸಬೇಕು ಅಂತ ಎಲ್ಲ ತಯಾರು ಮಾಡ್ಕೊಂಡಿದ್ದೀರಿ ಎಲ್ಲ ನಡೀತಾ ಹಂತ ಹಂತವಾಗಿ ಯಾವ್ಯಾವ ರೀತಿ ಅದನ್ನು ಪ್ರೊಸೀಜರ್ ಮಾಡಬೇಕು ಆ ರೀತಿ ನಡೀತಾ ಇದೆ ಜನಗಳಿಗೆ ಪ್ರೋತ್ಸಾಹನೂ ಐತೆ ಆಮೇಲೆ ರೈತರು ಪ್ರೋತ್ಸಾಹ ತುಂಬ ಐತೆ ಯಾಕಂದರೆ ಎಲ್ಲರೂ ಎತ್ತುಗಳು ಎಲ್ಲ ವಿಭಾಗದ ಓರಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಈ ಸಲ ಇನ್ನೂ ಭಾಳ ವಿಜೃಂಭಣೆಯಿಂದ ನ್ಯಾಷನಲ್ ಲೆವೆಲ್ ರೇಸ್ ಮಾಡಬೇಕು ಅಂತ ಹಣೆ ಏನಂತಂದ್ರೆ ನಾವು ಓದಲ್ಲಿ ಹೊಸಕೋಟೆ ಭಾಗದಲ್ಲಿ ಮಾಡಿದ್ದು ಹೊಸಕೋಟೆ ಭಾಗದಲ್ಲಿ ಅಲ್ಲಿ ಔಟರ್ ರಿಂಗ್ ರೋಡ್ ಬಂದು ಜಾಗ ಎಲ್ಲ ಹೋಯಿತು ಅದಕ್ಕೆ ಇವತ್ತು ತೊರ್ನಳ್ಳಿ ದಿನ್ನೇನಲ್ಲಿ ದೇವಸ್ಥಾನದೇ ನೂರೈವತ್ತು ಎಕರೆ ಐತೆ ಇವತ್ತು ಅದನ್ನು ನಾವು ಎಲ್ಲ ಒಂದು ಫೆನ್ಸಿಂಗ್ ಮಾಡೋ ಮುಖಾಂತರ ದೇವಸ್ಥಾನದ ಜಾಗ ಉಳಿಸ್ದಂಗ ಆಗುತ್ತೆ ಜಾತ್ರೆ ಉಳಿಸ್ದಂಗೂ ಆಗುತ್ತೆ ಇದು ಹಿಂಗೆ ಮುಂದಿನ ದಿನಗಳಲ್ಲಿ ಬೆಳ್ಕೊಂಡು ಹೋಗಲಿ ಅಂತ ಅಣ್ಣ ಅದು ಹೆಂಗೆ ಅಂತಂದ್ರೆ ಒಂದು ತಾಯಿ ಮಗನ ಬಾಂಧವ್ಯ ಇದ್ದಂಗೆ ನಾನು ಯಾವುದೇ ಒಂದು ಪ್ರೋಗ್ರಾಮ್ ಮಾಡ್ರೂ ಆ ಅಮ್ಮನ ಆಶೀರ್ವಾದ ಇಟ್ಕೊಂಡೇ ಮಾಡೋದು ಆಮೇಲೆ ಗೌಡಗೆರೆ ಬಸಪ್ಪ ಚಾಮುಂಡೇಶ್ವರಿ ಬಸಪ್ಪ ಇವರಿಬ್ರು ನನಗೆ ನನ್ನ ಜತೇನಲ್ಲಿ ಪ್ರೋಗ್ರಾಮ್ಗಳಲ್ಲಿರ್ತಾರೆ ಮತ್ತು ಎಲ್ಲ ದೇವ್ರುಗಳ್ನು ನಾನು ಆಶೀರ್ವಾದ ಕೇಳ್ಕೊತೀನಿ ಏನಂತಂದರೆ ಎಲ್ಲ ಸುಖಕರವಾಗಾಗಲಿ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಅದೇ ರೀತಿಯಲ್ಲಿ ಇವತ್ತು ದೇವರು ಹಾಗೆ ಆಶೀರ್ವಾದ ಮಾಡ್ತಾವಣೆ ಈ ಸಲೀ ಅದೇ ಮಾಮೂಲಿ ಓದ್ಸಲಿ ನಾವು ಚಿನ್ನ ಬೆಳ್ಳಿ ದುಡ್ಡು ಕೊಟ್ರಿ ಈ ಸಲ ಅದೇ ಪ್ಯಾಟ್ರನ್ನೇ ಮಾಡಬೇಕು ಅಂತ ಯಾಕಂತಂದರೆ ದುಡ್ಡು ಅವ್ರು ಖರ್ಚು ಮಾಡ್ಕೊಂಡ್ರು ಬೆಳ್ಳಿ ಬಂಗಾರ ಅವ್ರ ಮನೆಯಲ್ಲಿ ಯಾವತ್ತೂ ಶಾಶ್ವತವಾಗಿರ್ತದೆ ಏನಾದರೂ ಒಂದು ಮಾಡಿಸಿಟ್ಕೊತಾರೆ ಆ ಕಾರಣಕ್ಕೆ ಅದರದ್ದೇ ಅದೇ ರೀತಿಯಲ್ಲಿ ಮಾಡಬೇಕು ಅಂತ ಅಂದರೆ ಅದು ಒಂದ್ಸಲಿ ನಾವು ಎಲ್ಲ ಕ್ಲೀನಾಗಿ ಇದು ಮಾಡಿ ಒಂದೊಂದು ಕ್ಯಾಟಗರಿನಲ್ಲಿ ನಾಲ್ಕು ನಾಲ್ಕು ಪ್ರೈಸ್ ಇರುತ್ತೆ ಅದೇ ರೀತಿಯಲ್ಲಿ ನಾಲ್ಕು ಕ್ಯಾಟಗರಿ ಮಾಡೋ ಕಾರಣಕ್ಕೆ ಹೋದ್ಸಲಿ ಮೂರು ಮಾಡಿದ್ದು ಈ ಸಲ ನಾಲ್ಕು ಇನ್ನು ಎರಡು ದಿನ ಹೆಚ್ಚಳ ಆಗುತ್ತೆ ಮೋಸ್ಟ್ಲಿ ಈ ಸಲ ವಾರದಿಂದ ವಾರದವರೆಗೂ ರೇಸ್ ಇರುತ್ತೆ ಎಂಟು ದಿನ ನೀವು ಇಲ್ಲ ಆರ್ಡಿ ಅಂತ ಅಂತೇಳಿಲ್ಲ ಕಾರ್ ಇಕ್ತೀನಿ ಅಂತ ಹೇಳಿದೆ ಬಟ್ ಕಾರ್ ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗ್ತದೆ ಆ ಕಾರಣಕ್ಕ ಎಲ್ಲ ನಮ್ಮದು ಒಂದು ಕಮಿಟಿ ಐತೆ ಅದರಲ್ಲೆಲ್ಲ ಕೂತ್ ಡಿಸ್ಕಸ್ ಮಾಡಿ ಎಲ್ರಿಗೂ ಅನುಕೂಲ ಆಗೋ ರೀತಿನಲ್ಲಿ ಮಾಡೋಣ ಅಂತ ಬಟ್ ಏನೇ ಮಾಡಲಿ ನಾನು ಕಾರ್ಯಕ್ರಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಷ್ಟು ದಿನ ಪ್ರೋಗ್ರಾಮ್ ಮಾಡ್ತೀನೋ ಅಷ್ಟು ದಿನವೂ ಊಟದ ವ್ಯವಸ್ಥೆ ಇರ್ತದೆ ಊಟದ ವ್ಯವಸ್ಥೆ ಇದ್ದೇ ಇರ್ತದೆ ಮಾಡಬೇಕು ಅಂತ ನನಗೂ ಐತೆ ಸುಮಾರು ಕತೆಗಳು ಬಂದಿದ್ದಾವೆ ಬಟ್ ಅದ್ರ ತಕ್ಕದಂಗೆ ನಾನು ಸ್ವಲ್ಪ ಪ್ರಿಪೇರ್ ಆಗಬೇಕು ಈ ರೇಸ್ ಎಲ್ಲ ಆದಮೇಲೆ ನಾನು ನೋಡೋಣ ಅದ್ರ ತಾಯಿ ಆಶೀರ್ವಾದ ಬೇಕೇ ಬೇಕು ಸರ್ ನಮ್ಮ ಸಂತೋಷರ ಇರ್ಬೇಕಾದ್ರೆ ಅವ್ರ ತಾಯಿ ಆಶೀರ್ವಾದ ಅವ್ರು ಬೇಕೇ ಬೇಕು ಅವರು ಮುಂದೆ ಬರಲೇ ಬೇರೆ ಓಕೆ ಬೆಂಕಿ ಆಯ್ತು ಮಾಡೋಣ ಆ ಟೈಮ್ ಕಾಲ ಕೂಡಿ ಬಂದರೆ ಎಲ್ಲ ನಡೆಯುತ್ತೆ 아이따.